ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಿಮ್ಮ ಒಂದು ಜಾತಕದ ಪ್ರಕಾರ ನಿಮ್ಮ ಒಂದು ಸ್ನೇಹಿತರು ಹೇಗಿರ್ತಾರೆ, ಎಷ್ಟೆಷ್ಟು ರೀತಿಯ ಸ್ನೇಹಿತರ ಬಗ್ಗೆ ನಾವೊಂದು ಪ್ರೊಡಕ್ಷನ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಇದೊಂದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು ಟಾಪಿಕ್ ಇದು. ನೀವು ನೋಡಿಕೊಂಡು ನಿಮ್ಮ ಜಾತಕದಲ್ಲಿ ಕೂಡ ನಿಮಗೆ ಸಿಗುವಂಥ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಿಗುವಂಥ ಒಂದು ನಿಮ್ಮೊಂದು ಸ್ನೇಹಿತರ ಬಗ್ಗೆ ಡೀಟೇಲ್ ಆಗಿ ಇದರ ಮೂಲಕ ತಿಳ್ಕೊಬೋದು. ಇದು ಯಾವ ಥರ ಅಂತ ನೋಡೋಣ. ಈಗ ಸಾಮಾನ್ಯವಾಗಿ ಸ್ನೇಹಿತರಂತ ಹೇಳಿದ್ರೆ ಬೇರೆ ಬೇರೆ ಸ್ನೇಹಿತರಿರ್ತಾರೆ. ಈಗ ನಿಮ್ಮ ಬಾಲ್ಯ ಸ್ನೇಹಿತರಂತ ಇರ್ತಾರೆ, ನಿಮ್ಮ ಒಂದು ಕೆಲಸದ ಸ್ಥಳದಲ್ಲಿ ಸಿಗುವಂಥ ಸ್ನೇಹಿತರು ಬೇರೆ ಇರ್ತಾರೆ, ಮತ್ತು ನಿಮ್ಮೊಂದು ರಿಲೇಷನಲ್ಲಿ ಸಿಗುವಂಥ ಸ್ನೇಹಿತರು ಬೇರೆ ಇರ್ತಾರೆ. ಈ ಥರ ದೂರದ ಊರಲ್ಲಿ ಸಿಗುವಂಥ ಸ್ನೇಹಿತರು ಬೇರೆ ಬೇರೆ ಇರ್ತಾರೆ. ಬಟ್ ಎಲ್ಲ ಸ್ನೇಹಿತರು ಕೂಡ ಒಂದೇ ರೀತಿ ಇರಲ್ಲ, ಬೇರೆ ಬೇರೆ ಆಗಿರ್ತಾರೆ. ಇದು ಯಾವ ಥರ ವರ್ಕ್ ಆಗೋದಂತ ನಾವು ಜಾತಕದ ಮೂಲಕ ಹೋಗಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಇದು ಒಂದು 12 ರಾಶಿಗಳು, ಜಾತಕದಲ್ಲಿ 12 ರಾಶಿ. ಇಲ್ಲಿ ನೀವು ತಗೊಳ್ಬೇಕಾದ ಲಗ್ನ ಭಾವ. ಇದನ್ನು ಲಗ್ನ ಅಂತ ತಿಳ್ಕೊಳ್ಳಿ. ಇದು ನಾನು ಮೇಷ ಲಗ್ನ ಅಂತ ತಿಳ್ಕೊಳ್ತೇನೆ. ಇದು ಲಗ್ನ ಅಂತ ತಿಳ್ಕೊಂಡು ನಂತರ ಇದರಲ್ಲಿ 1ರಿಂದ 4ನೇ ಮನೆ, ಲಗ್ನದಿಂದ 4ನೇ ಮನೆ, 1 2 3 4. ಈ ಲಗ್ನದಿಂದ 4ನೇ ಮನೆ ಮೂಲಕ ನೀವು ನಿಮ್ಮ ಒಂದು ಜನ್ಮಸ್ಥಳದ ನೆರೆಹೊರೆಯ ಬಲ ಸ್ನೇಹಿತರು, ನಿಮ್ಮೊಂದು ಜಾತಕದ ಲಗ್ನದಿಂದ 4ನೇ ಮನೆಯಲ್ಲಿರುವಂಥ ಒಂದು ಸ್ಥಾನದ ಪ್ರಕಾರ ನೀವು ನಿಮ್ಮ ಒಂದು ಬಾಲ್ಯದ ಸ್ನೇಹಿತರು. ಈಗ ನೀವು ಬರ್ತಾದ ಕ್ಷಣದಲ್ಲಿ, ಈಗ ನೀವು ಚಿಕ್ಕಂದಿನಿಂದಲೂ ಕೂಡ ನಿಮಗೆ ಸ್ನೇಹಿತರಿರ್ತಾರಲ್ಲ, ಅವ್ರ ಬಗ್ಗೆ ತಿಳ್ಕೊಳ್ಳೋದು 4ನೇ ಮನೆ. ಈ ಲಗ್ನದಿಂದ 4ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಬಾಲ್ಯದ ಸ್ನೇಹಿತರು. ಈ 4ನೇ ಮನೆ ಚೆನ್ನಾಗಿದ್ದಾಗ ನೀವೊಂದು ಬಾಲ್ಯದ ಸ್ನೇಹಿತರು ತುಂಬ ಚೆನ್ನಾಗಿರ್ತಾರೆ. 4ನೇ ಮನೆ ಏನಾದರೂ ತುಂಬ ಕೆಟ್ಟಿದ್ರೆ ನಿಮಗೆ ಬಾಲ್ಯದ ಜೀವನದಲ್ಲಿ ಸ್ನೇಹಿತರಷ್ಟಾಗಿ ಸಿಗಲ್ಲ. 4ನೇ ಮನೆ ಅಂತ ಹೇಳಿದ್ರೆ ನೀವು ಹುಟ್ಟಿನಿಂದ ಒಂದು ಬಾಲ್ಯಾವಸ್ಥೆಯಲ್ಲಿರುವಾಗಂಥ ಒಂದೊಂದು ಸ್ನೇಹಿತರ ಬಗ್ಗೆ ತಿಳ್ಕೊಬೋದು. ಆಮೇಲೆ 5ನೇ ಮನೆ, 5ನೇ ಮನೆಯಿಂದ ನಿಮ್ಮೊಂದು ಕಾಲೇಜು ಸ್ನೇಹಿತರು ಮತ್ತು ಕಾಲೇಜಲ್ಲ, ಇಲ್ಲಿ ಇತರ ಸ್ಥಳ ಮತ್ತು ಶಾಲೆ, ನಿಮ್ಮ ಶಾಲೆ ಅಲ್ಲಿ ಸಿಗುವಂಥ ಸ್ನೇಹಿತರ ಬಗ್ಗೆ ತಿಳ್ಕೊಬೋದು 5ನೇ ಮನೆಯಿಂದ. ಇದು ಯಾವ ಥರ ಅಂತಂದರೆ ನೀವು ಈಗ ಪ್ರೈಮರಿ ಎಜುಕೇಷನ್ ಹೋಗ್ತೀರಿ, ಪ್ರೈಮರಿ ಎಜುಕೇಷನ್ PUC ಹಂತದಲ್ಲಿರುವ ಸಿಗುವಂಥ ಒಂದು ಸ್ನೇಹಿತರ ಬಗ್ಗೆ ನಾವು 5ನೇ ಮನೆ ಮೂಲಕ ನೋಡ್ಬೋದು. 5ನೇ ಮನೆ ಮೂಲಕ, ಲಗ್ನದಿಂದ 5ನೇ ಮನೆ, 1 2 3 4 5, 5ನೇ ಮನೆ ಮೂಲಕ ನಿಮ್ಮ ಒಂದು ಎಜುಕೇಷನಲ್ಲಿ ಸಿಗುವಂಥ ಒಂದು ಸ್ನೇಹಿತರು, ಈ ಪ್ರೈಮರಿ ಎಜುಕೇಷನ್ ಮತ್ತು ಸೆಕೆಂಡರಿ ಎಜುಕೇಷನ್ PUC ಹಂತದಲ್ಲಿ ಸಿಗುವಂಥ ಸ್ನೇಹಿತರ ಬಗ್ಗೆ ತಿಳ್ಕೊಬೋದು 5ನೇ ಮನೆಯಲ್ಲಿ. ನೆಕ್ಸ್ಟ್ 6ನೇ ಮನೆಯಲ್ಲಿ ಲಗ್ನದಿಂದ ಆರನೇ ಮನೆಯಲ್ಲಿ 1 2 3 4 5 6, ಲಗ್ನದ ಆರನೇ ಮನೆಯಲ್ಲಿ ನಿಮ್ಮ ಒಂದು ಕಾಲೇಜಿನ ಸ್ನೇಹಿತರು ಮತ್ತು ನಿಮ್ಮ ಹಳ್ಳಿಯ ಹೊರಗಿನ ಸ್ನೇಹಿತರು. ಆರನೇ ಮನೆ, ಲಗ್ನದ ಆರನೇ ಮನೆ ಮೂಲಕ ನಿಮ್ಮೊಂದು ಕಾಲೇಜ್ ಅಂತ ಹೇಳಿದ್ರೆ degree, PUC degree, double degree, ಈ ಥರ ಡಿಗ್ರಿ ಶಿಕ್ಷಣದಲ್ಲಿ ಸಿಗುವಂಥ ಒಂದು ಸ್ನೇಹಿತರು ಮತ್ತು ಹಳ್ಳಿಯ ಹೊರಗಿನ ಸ್ನೇಹಿತರು. ಈಗ ನಿಮ್ಮ ಹಳ್ಳಿಯಿಂದ, ನಿಮ್ಮ ಗ್ರಾಮದಿಂದ ಹೊರಗೆ ಸಿಗುವಂಥ ಸ್ನೇಹಿತರಿದ್ದಾರಲ್ಲ, ಅದು ಆರನೇ ಮನೆ ಮೂಲಕ ನೋಡ್ಬೋದು. ನೆಕ್ಸ್ಟ್ ಏಳನೇ ಮನೆ, ಲಗ್ನದ ಏಳನೇ ಮನೆ ಮೂಲಕ ನಿಮ್ಮ ಬಿಸ್ನೆಸ್ಸಲ್ಲಿ ಸಿಗುವಂಥ ಒಂದು ಸ್ನೇಹಿತರು. ನೀವೀಗ ಒಂದು ಬಿಸ್ನೆಸ್ ಮಾಡಿದರೆ ಅದರಲ್ಲಿ ಸಿಗುವಂಥ ಒಂದು ಸ್ನೇಹಿತರು ಮತ್ತು ನಿಮಗೆ ಕೆಲಸದಲ್ಲಿ ಸ್ಥಳದಲ್ಲಿ ಸ್ನೇಹಿತರು ಸಿಗುವಂಥ ಸ್ನೇಹಿತರು, ನಿಮ್ಮೊಂದು ಕೆಲಸದ ಸ್ಥಳದಲ್ಲಿ ನೀವು ಮಾಡುವಂಥ ಒಂದು ಕೆಲಸದ ಸ್ಥಳದಲ್ಲಿ ಸಿಗುವಂಥ ಸ್ನೇಹಿತರು ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಸಿಗುವಂಥ ಸ್ನೇಹಿತರ ಬಗ್ಗೆ ಏಳನೇ ಮನೆ ಮೂಲಕ ನೋಡ್ಬೋದು. ಏಳನೇ ಮನೆ ಮೂಲಕ ಚೆನ್ನಾಗಿದ್ದರೆ ನಿಮ್ಮ ಒಂದು ಬಿಸ್ನೆಸ್ ಸಿಗುವ ಸ್ನೇಹಿತರು ಚೆನ್ನಾಗಿರ್ತಾರೆ. ಇಲ್ಲಂತ ಹೇಳಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಏಳನೇ ಮನೆ ಚೆನ್ನಾಗಿದ್ದರೆ. ಮತ್ತು ಏಳನೇ ಮನೆಯಲ್ಲಿ ಏನಾದರೂ ವೀಕ್ ಇದ್ದರೆ ನಿಮಗೆ ಸಾರ್ವಜನಿಕ ವಲಯದಲ್ಲಿ ಕೂಡ ಸ್ನೇಹಿತರು ಅಷ್ಟಾಗಿ ಚೆನ್ನಾಗಿ ಸಿಗೋಲ್ಲ. ಏಳನೇ ಮನೆ ಚೆನ್ನಾಗಿದ್ದರೆ ಸಾರ್ವಜನಿಕ ವಲಯದಲ್ಲಿ ಕೂಡ ತುಂಬ ಚೆನ್ನಾಗಿ ಸ್ನೇಹಿತರು ಸಿಗ್ತಾರೆ. ಆಮೇಲೆ ಎಂಟನೇ ಮನೆ, ಲಗ್ನದಿಂದ ಎಂಟನೇ ಮನೆ ಮೂಲಕ ನಿಮ್ಮ ಒಂದು ನೆರೆ ರಾಜ್ಯದ ಸ್ನೇಹಿತರು. ಎಂಟನೇ ಮನೆ ಅಂದರೆ ಲಗ್ನದ ಎಂಟನೇ ಮನೆ ಅಂತ ಹೇಳಿದ್ರೆ ನೆರೆ ರಾಜ್ಯದ, ಅಂದರೆ ನಮ್ಮ ರಾಜ್ಯ ಕರ್ನಾಟಕ. ಈಗ ನೀವು ಮಹಾರಾಷ್ಟ್ರಕ್ಕೆ ಹೋಗ್ತೀರ ಅಂತ ತಿಳ್ಕೊಳ್ಳಿ, ಅಥವಾ ಕೇರಳಕ್ಕೆ ಹೋಗ್ತೀರಿ, ತಮಿಳ್ನಾಡಿಗೆ ಹೋಗ್ತೀರಿ, ದೆಹಲಿ ಹೋಗ್ತೀರಿ, ಈ ಥರ ಅಂತಾರಾಜ್ಯ ನಿಮ್ಮ ಒಂದು ರಾಜ್ಯದಿಂದ, ನೀವು ವಾಸಿಸುವ ರಾಜ್ಯದಿಂದ ಹೊರಗಡೆ ಸಿಗುವಂಥ ಸ್ನೇಹಿತರ ಮೂಲಕ ನೋಡೋದಾದರೆ ಎಂಟನೇ ಮನೆ. ಎಂಟನೇ ಮನೆ ಚೆನ್ನಾಗಿದ್ದರೆ ನಿಮ್ಮ ಅಂತಾರಾಜ್ಯದ ಸ್ನೇಹಿತರು ಕೂಡ ಚೆನ್ನಾಗಿರ್ತಾರೆ. ಇಲ್ಲಾಂತ ಹೇಳಿದ್ರೆ ಚೆನ್ನಾಗಿರಲ್ಲ. ಈಗ ನೀವು ಎಂಟನೇ ಮನೆ ಚೆನ್ನಾಗಿದ್ದರೆ ನೀವು ನಿಮ್ಮ ರಾಜ್ಯ ಕರ್ನಾಟಕ, ಈಗ ಎಂಟನೇ ಮನೆ ಚೆನ್ನಾಗಿದ್ದರೆ ನೀವು ತಮಿಳ್ನಾಡಿಗೆ ಹೋಗ್ತೀರ ಅಂತ ತಿಳ್ಕೊಳ್ಳಿ, ಅಲ್ಲಿ ನಿಮಗೆ ತುಂಬ ಚೆನ್ನಾಗಿ ತುಂಬ ಕ್ಲೋಸಾಗಿ ಜನ ಸ್ನೇಹಿತರು ಸಿಗ್ತಾರೆ. ಈ ಥರ ಅರ್ಥ ಇದು. ನೆಕ್ಸ್ಟು ಒಂಬತ್ತನೇ ಮನೆ. ಒಂಬತ್ತನೇ ಮನೆಯಲ್ಲಿ ದೂರ ರಾಜ್ಯದ ಸ್ನೇಹಿತರು. ಇದು ಎಂಟನೇ ಮನೆ ಅಂತ ಹೇಳಿದ್ರೆ ಅಂತಾರಾಜ್ಯ. ಅಂತಾರಾಜ್ಯ ಅಂತ ಹೇಳಿದ್ರೆ ಈಗ ಕರ್ನಾಟಕ ಅಂತ ಹೇಳಿದ್ರೆ ತಮಿಳುನಾಡು, ಕೇರಳ, ಆಂಧ್ರ, ಮಹಾರಾಷ್ಟ್ರ, ಈ ಥರ ಸುತ್ತಮುತ್ತ ಇರೋದು. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಅಂತಾರಾಜ್ಯ. ಅಂತಾರಾಜ್ಯ ಅಂತ ಹೇಳಿದ್ರೆ ಈಗ ಕರ್ನಾಟಕ ನಾವು ಉದಾಹರಣೆ ತಗೊಂಡ್ರೆ ಈ ನಮ್ಮದು ದೆಹಲಿ, ಹರಿಯಾಣ, ಅಸ್ಸಾಂ, ಇದು ಗುಜರಾತ್, ಈ ಥರ ಮೇಘಾಲಯ, ಈ ಥರ ಅಂತಾರಾಜ್ಯದ ಸ್ನೇಹಿತರು ಒಂಬತ್ತನೇ ಮನೆಯಲ್ಲಿ, ಒಂಬತ್ತನೇ ಮನೆ ಮೂಲಕ ನೋಡ್ಬೋದು. ಆಮೇಲೆ ಹತ್ತನೇ ಮನೆ ಮೂಲಕ, ಹತ್ತನೇ ಮನೆಯಲ್ಲಿ ನಿಮ್ಮೊಂದು ವೃತ್ತಿ ಸ್ಥಳದಲ್ಲಿ ಸಿಗುವಂಥ ಸ್ನೇಹಿತರು. ಆಮೇಲೆ ನೆರೆ ದೇಶದ ಸ್ನೇಹಿತರು. ನೆರೆ ದೇಶ ಅಂತ ಹೇಳಿದ್ರೆ ನಮ್ಮ ಇಂಡಿಯಾದ, ನಮ್ಮ ದೇಶ ಅಂತ ತಿಳ್ಕೊಂಡ್ರೆ ನಿಮ್ಮ ಒಂದು ಇದು ಯಾವುದು ಬಾಂಗ್ಲಾದೇಶ ಅಂತ ತಿಳ್ಕೊಬೋದು, ಆಮೇಲೆ ಪಾಕಿಸ್ತಾನ ಅಂತ ತಿಳ್ಕೊಬೋದು, ನೆರೆಯ ದೇಶ. ಆಮೇಲೆ ಶ್ರೀಲಂಕಾ ಅಂತ ತಿಳ್ಕೊಬೋದು, ಲಕ್ಷದ್ವೀಪ, ಈ ಥರ ಅಂತರ್ದೇಶ. ನಮ್ಮ ಸುತ್ತ ಭಾರತದ ಸುತ್ತಮುತ್ತಲಿರುವಂಥ ಒಂದು ಸ್ನೇಹಿತರು. ನಮ್ಮ ಒಂದು ಭಾರತವನ್ನು ನಮ್ಮ ದೇಶ ಅಂತ ತಿಳ್ಕೊಂಡ್ರೆ ಭಾರತದ ಸುತ್ತಮುತ್ತ ಬರುವಂಥ ಒಂದು ದೇಶದ ಸ್ನೇಹಿತರನ್ನು ನಾವು ನೋಡಬೇಕಾದ್ರೆ 10ನೇ ಮನೆ ನೋಡ್ತೇವೆ. 10ನೇ ಮನೆ ಶ್ರೀಲಂಕಾ ಈ ಥರ ಎಲ್ಲ ಬರುತ್ತಲ್ಲ, ಆ ಥರ. ನೆಕ್ಸ್ಟ್ ಬರೋದು 11ನೇ ಮನೆ. 11ನೇ ಮನೆಯ ಮೂಲಕ ಮಧ್ಯಮ ದೂರ ದೇಶ ಅಂದರೆ ಮೀಡಿಯಮ್ ದೂರ ದೇಶ ಅಂದರೆ ರಷ್ಯಾ ಅಂತ ಬರ್ಬೋದು, ಸೌದಿ ಅರೇಬಿಯಾ ಬರ್ಬೋದು. ಸೌದಿ ಅರೇಬಿಯಾ ಭಾರತಕ್ಕೆ ಮೀಡಿಯಮ್ ಮಧ್ಯಮ ಗಾತ್ರದ ದೂರದಲ್ಲಿರುವಂಥ ದೇಶ. ಆಮೇಲೆ ದಕ್ಷಿಣ ಆಫ್ರಿಕಾ ಈ ಥರ ಇದೆಲ್ಲ ನಮ್ಮದು ಮಧ್ಯಮ ದೂರ ಇರುವಂಥ ಒಂದು ದೇಶಗಳು. ನಂತರ 12ನೇ ಮನೆ. 12ನೇ ಮನೆ ಅಂತ ಹೇಳಿದ್ರೆ ದೂರ ದೇಶ ಸ್ನೇಹಿತರು. ದೂರ ದೇಶ ಅಂತ ಹೇಳಿದ್ರೆ ಇಂಡಿಯಾವನ್ನು ನಾವು ಒಂದು ನಮ್ಮ ದೇಶ ಅಂತ ತಿಳ್ಕೊಂಡ್ರೆ ಅಮೇರಿಕಾ, ಇಂಗ್ಲೆಂಡು, ಆಸ್ಟ್ರೇಲಿಯಾ, ಚೀನಾ ಈ ಥರ. ಇದು ದೂರ ದೇಶದ ಸ್ನೇಹಿತರು 12ನೇ ಮನೆಯದು. ಇದು ನಿಮ್ಮ ಜಾತಕದಲ್ಲಿ ಸಿಗುವಂಥ ಒಂದು ಸ್ನೇಹಿತರ ಬಗ್ಗೆ ಒಂದು ಡೀಟೇಲ್ ಆಗಿರುವಂಥ ಒಂದು ವಿಡಿಯೋ. ತುಂಬ ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ಟಾಪಿಕ್ ಇದು. ನಿಮ್ಮ ಒಂದು ಜಾತಕವನ್ನು ನೀವು ಟ್ಯಾಲಿ ಮಾಡಿಕೊಂಡು ನಿಮಗೆ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಒಂದು ಸ್ನೇಹಿತರು ಯಾವ ಥರ ಇರ್ತಾರೆ ಅಂತ ತಿಳ್ಕೊಬೋದು. ನಿಮಗೇನಾದರೂ ಒಂದು ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಒಂದು ಜಾತಕದ ಬಗ್ಗೆ ಡೀಟೇಲಾಗಿ ತಿಳ್ಕೊಡ್ತೇವೆ. ಇದರ ಬಗ್ಗೆ ನಾನು ಅಷ್ಟೊಂದು ವೀಡಿಯೋದಲ್ಲಿ ಅಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಸ್ನೇಹಿತರು ಯಾವ ಥರ ಇರ್ತಾರಂತ ತಿಳ್ಕೊಳ್ಳೋಣ ಅಷ್ಟೊಂದು ಭಾಗದಲ್ಲಿ. ಇದು ಜಾತಕದಲ್ಲಿ ಸಿಗುವಂಥ ಒಂದು ಸ್ನೇಹಿತರು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.